Hi friends, welcome to our super Gruhini channel. So ನಾನು ಮತ್ತು ಭಾರತಿ ಅವ್ರು ಸೇರ್ಕೊಂಡು ಇವತ್ತು ಹಳ್ಳಿ ಸ್ಟೈಲಲ್ಲಿ ನಾಟಿ ಕೋಳಿ ಸಾರು ಹೇಗೆ ಮನೇಲಿ ಮಾಡ್ಕೊಳ್ಳೋದು ಅಂತ ಹೇಳ್ಕೊಡ್ತಾ ಇದ್ದೀವಿ. ನೋಡಿ, ಇಂಗ್ರೀಡಿಯೆಂಟ್ಸ್ ಏನೇನು ಬೇಕು ಅಂತ ಈಗ ಹೇಳ್ತೀವಿ ನೋಡಿ.
ನೋಡಿ, ಇದು 1.25 kg chicken ಇದೆ. ಮತ್ತು ಇದು ಒಂದು ದೊಡ್ಡ ತೆಂಗಿನಕಾಯಿನಲ್ಲಿ ಅರ್ಧ ಹೋಳು, ತುಂಬ ದೊಡ್ಡ ತೆಂಗಿನಕಾಯಿನಲ್ಲಿ ಅರ್ಧ ಹೋಳು ಇದು ಕಾಯಿನ ರುಬ್ಬಿ ಅದನ್ನು ಹಾಲು ತಕ್ಕೊಂಡು ಸಪ್ರೇಟ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಇಷ್ಟು ಬರುತ್ತೆ ಅದು. ಒಂದು ದೊಡ್ಡ ಹೋಳಲ್ಲಿ ಒಂದಿಷ್ಟು ಬರುತ್ತೆ. ತುಂಬ ನೀರು ಹಾಕಿ ರುಬ್ಕೊಳ್ಳೋಕೆ ಹೋಗಬೇಡಿ. ಫಸ್ಟು ಗಟ್ಟಿಗೆ ರುಬ್ಕೊಂಡು ಹಾಲು ತಕ್ಕೊಳ್ಳಿ, ಅದು ಟೇಸ್ಟು. ಬೇಕಾದ್ರೆ ಎರಡನೇ ಸತಿಗೆ ಬೇಕಾದ್ರೆ ನೀವು ಜಾಸ್ತಿ ನೀರು ಹಾಕಿ ತೆಗೆದಿಟ್ಕೊಂಡು ಬೇರೆದಕ್ಕೆ ಯೂಸ್ ಮಾಡ್ಕೊಳ್ಳಿ. ಮತ್ತು ಒಂದು 10ರಿಂದ 12 ಒಣಮೆಣ್ಸಿನ್ಕಾಯಿ, ಒಂದು ದಪ್ಪದೊಂದು ಟೊಮೊಟೊ, ಹಣ್ಣಾಗಿರುವಂಥ ಟೊಮೊಟೊ. ಅದು ನಾಟಿ ಹಾಕ್ಬೇಡಿ, ಹುಳಿ ಬಂದುಬಿಡುತ್ತೆ. ಬೇರೆ ಆಪಲ್ ಟೊಮೊಟೊ ಅಂತ ಬರುತ್ತಲ್ಲ, ಅದು ಹಾಕಿ. ಇದು 2 ಈರುಳ್ಳಿ ತೊಗೊಂಡಿದ್ದೀನಿ. ಅದರಲ್ಲಿ 1.5 ಈರುಳ್ಳಿ ರುಬ್ಬಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಮತ್ತು 1 ಸ್ಪೂನು ಸೋಂಪು ಇದ್ದರೆ ಹಾಕಿ ನಿಮ್ಮಲ್ಲಿ, ಇಲ್ಲ ಅಂದರೆ ಅದೇನು ತೊಂದರೆ ಇಲ್ಲ. ಒಂದು ಏಲಕ್ಕಿ, ಮತ್ತು ಏಲಕ್ಕಿ ಇದು ಒಂದು ಲವಂಗ ಮತ್ತು ಮರಾಠ ಮೊಗ್ಗು ಎಲ್ಲ ಒಂದು 2ರಿಂದ 3. ಚಕ್ಕೆ ಒಂದಿಷ್ಟು ಪ್ರಮಾಣದಲ್ಲಿ ತೊಗೊಂಡಿದ್ದೀನಿ. 1.25 kg ಚಿಕನ್ಗೆ ಒಂದಿಷ್ಟು ಪ್ರಮಾಣದಲ್ಲಿ ಚಕ್ಕೆ ತೊಗೊಂಡಿದ್ದೀನಿ. ಲವಂಗ ಒಂದು 4, 3ರಿಂದ 4, ಮೆಣಸು ಒಂದು 10ರಿಂದ 15 ಕಾಳು, ಒಂದು ಇಡಿಯಾಗುವಷ್ಟು ಈ ಥರ ಕೊತ್ತಂಬರಿ ಸೊಪ್ಪು, ಮತ್ತು ಒಂದು ಸಣ್ಣದು ಒಂದು ಸ್ಪೂನಿಗೆ ಬರುವಷ್ಟು ಒಂದು ಪುದೀನ, ಒಂದು 2 ಇಂಚು ಶುಂಠಿ, ಒಂದು ಅರ್ಧ ಈರುಳ್ಳಿ ಏನು ನಾವು ಚಿಕನ್ನ ಫ್ರೈ ಮಾಡೋಕ್ಕೆ ಬಳಸ್ಕೊಳ್ತಾ ಇದ್ದೀವಿ. ಇವಾಗ ಇದಿಷ್ಟು ಹೇಳಿರುವಂಥದ್ದನ್ನೆಲ್ಲ ಇದ್ರ ಜೊತೆಗೆ ಧನಿಯಾ ಪೌಡ್ರು ಕೂಡ ನಾನು ಕೊನೆಯಲ್ಲಿ ಹಾಕ್ಬೇಕಾದ್ರೆ ತೋರಿಸ್ತೀನಿ. ಇದಕ್ಕೆ ಧನಿಯಾ ಪೌಡ್ರು ಕೂಡ ಬೇಕು, ಕೊನೆಯಲ್ಲಿ ನಾನು ತೋರಿಸ್ತೀನಿ. ಈ ಥರ ಇದ್ರೆ ಈ ಅಳತೆಲಿ 2 ಸ್ಪೂನು ಧನಿಯಾ ಸ್ಪೂನನ್ನು ತೊಗೋಬೇಕಾಗತ್ತೆ. ಯಾಕಂದರೆ ಧನಿಯಾ ಇರಲಿಲ್ಲ ನನ್ನ ಹತ್ರ, ನಾನು ಧನಿಯಾ ಪುಡಿ ಮಾಡ್ಕೊಂಡಿದ್ದೀನಿ. ಇದು ಅದನ್ನು ಮಾಡ್ತಾಯಿದ್ದೀನಿ. ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಲೈಟಾಗಿ ಚೂರು ಹಸಿ ವಾಸನೆ ಹೋಗೋ ಹಾಗೆ ಸ್ವಲ್ಪ ಹುರ್ಕೊಳ್ಳಿ. ಕೊತ್ತಂಬರಿ ಸೊಪ್ಪೆಲ್ಲ ಕೊನೆಯಲ್ಲಿ ಆ್ಯಡ್ ಮಾಡಿಕೊಂಡ್ರೆ ಆಯಿತು. ಇದ್ರ ಜೊತೆಗೆ ಒಣಮೆಣ್ಸಿನ್ಕಾಯಿ ಕೂಡ ಹಾಕ್ಕೊಳ್ಳಿ. ಪೇಸ್ಟ್ ಮಾಡ್ಕೊಳ್ಳಿ. ತುಂಬ ಹೊತ್ತು ತೋರಿಸುತ್ತೆ.
ಎಲ್ಲ ಲೈಟಾಗಿ, ತುಂಬಾ ಹುರ್ಕೊಳ್ಳೋಕೆ ಹೋಗಬೇಡಿ. ಲೈಟಾಗಿ ಅದೊಂದು ಚೂರು ಮೈಲ್ಡಾಗಿ ಹಸಿ ವಾಸನೆ ಹೋಗುವಷ್ಟು ಮೈಲ್ಡಾಗಿ ಹುರ್ಕೊಳ್ಳಿ ಸಾಕು. ಅದ್ರ ಜೊತೆಗೆ ಈಗ ಹಚ್ಚಿಟ್ಕೊಂಡಿರುವಂಥ ಈರುಳ್ಳಿನ ಹಾಕ್ಕೊಂಬಿಡಿ. ಇದ್ರ ಜೊತೆಗೆ ನೋಡಿ 1-2 ಸ್ಪೂನು ಧನಿಯಾ ಪೌಡ್ರನ್ನ ಹಾಕ್ಕೊಳ್ಳಿ. ಧನಿಯಾ ಪೌಡ್ರ್ ಹಾಕ್ಕೊಳ್ಳೋದ್ರಿಂದ ಸ್ವಲ್ಪ ಬೇಗ ಸೀದೋಗ್ಬಿಡುತ್ತೆ. ಸಣ್ಣ ಉರಿನಲ್ಲಿ ಅದನ್ನು ಹುರ್ಕೊಳ್ಳಿ. ಸ್ವಲ್ಪ ಹಸಿ ವಾಸನೆ ಹೋಗುವಷ್ಟು ಹುರ್ಕೊಂಡ್ರೆ ಸಾಕು. ಈ ಟೊಮೊಟೊ ಅದ್ರ ಜೊತೆಗೆ ಸ್ಮ್ಯಾಶ್ ಆಗಿಬಿಟ್ರೆ ಚೆನ್ನಾಗಿರುತ್ತೆ. ಟೊಮೊಟೊ ಸ್ಮ್ಯಾಶ್ ಆಗುವಷ್ಟು ಒಂಚೂರು ಬೇಕಾದರೆ ನಿಮಗೆ ಬೇಕು ಅಂದರೆ ಎಣ್ಣೆ ಹಾಕ್ಕೊಳ್ಳಿ ಒಂಚೂರು, ಯಾಕಂದರೆ ಧನಿಯಾ ಹಾಕಿರೋದ್ರಿಂದ ಅದು ಸ್ವಲ್ಪ ತಳ ಹಿಡಿದು ಬಿಡುತ್ತೆ. ಸ್ವಲ್ಪ ಕೈ ಆಡಿಸ್ತಾನೆ ಇರಿ. ಸ್ವಲ್ಪ ಟೊಮೊಟೊ ಮೆತ್ತಗಾಗೋವರೆಗೂ ಮಾಡ್ಕೊಳ್ಳಿ ಸಾಕು. ನೋಡಿ, ಆಗಲೇ ಟೊಮೊಟೊ ಎಲ್ಲ ಮೆತ್ತಗಾಗ್ತಾಯಿದೆ, ಸಾಕು ಇಷ್ಟು. ನಂತರ ಆರಿಸ್ಕೊಂಬಿಡಿ. ಚೂರು ಆರಬೇಕು. ಇವಾಗ ಇದನ್ನು ಮಾಡಿಟ್ಟಿರೋವಂಥ ಸಾಮಾನು ಏನಿದೆ ಇದು ಧನಿಯಾ ಮೆಣಸಿನ್ಕಾಯಿ ಎಲ್ಲ ಸ್ವಲ್ಪ ಆರಲಿ ಮಿಕ್ಸಿಲಿ ರುಬ್ಕೊಳ್ಳೋಕ್ಕೆ. ಅದಕ್ಕೆ ಮುಂಚೆ ಅದು ಆರಿ ರುಬ್ಕೊಳ್ಳೋ ಅಷ್ಟರಲ್ಲಿ ನಾವೇನು ಮಾಡೋಣ, ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದು ಕಾದ ನಂತರ ಈರುಳ್ಳಿ ಹಾಕ್ಕೊಂಬಿಡಿ. ಈರುಳ್ಳಿ ಸ್ವಲ್ಪ ಗೋಲ್ಡನ್ ಫ್ರೈ ಆಗಲಿ. ಸ್ವಲ್ಪ ಕರಿಬೇವು ಸೊಪ್ಪನ್ನು ಒಗ್ಗರಣೆಗೆ ಹಾಕೊಳ್ಳಿ. ನಾಟಿ ಕಾಳು ಕೋಳಿ ಸಾರಿಗೆ ಚೆನ್ನಾಗಿರುತ್ತೆ ಅದ್ರದ್ದು ಸ್ಮೆಲ್ಲು. ಸ್ವಲ್ಪ ಈರುಳ್ಳಿ ಸ್ವಲ್ಪ ಮೈಲ್ಡಾಗಿ ಗೋಲ್ಡನ್ ಫ್ರೈ ಆಗೋವರೆಗೂ ಹುರ್ಕೊಳ್ಳಿ.
ನೋಡಿ, ಆಗಲೇ ರೆಡ್ಡಿಶ್ ಬರ್ತಾಯಿದೆ. ಈಗ ತೊಳೆದಿಟ್ಕೊಂಡಿರುವಂಥ ನಾಟಿ ಕೋಳಿನ ಇದಕ್ಕೆ ಹಾಕಿ. ಫ್ರೆಂಡ್ಸ್, ಏನು ಅಂತಂದರೆ ನಾಟಿ ಕೋಳಿಗೆ ಅವ್ರು ಆಲ್ರೆಡಿ ಸುಡಬೇಕಾದ್ರೇ ಅರಿಶಿನ ಹಾಕ್ಬಿಟ್ಟಿರ್ತಾರೆ. ನಿಮಗೆ ಬೇಕು ಅಂದರೆ ಅರಿಶಿನ ಹಾಕೊಳ್ಳಿ, ಬೇಡ ಅಂದರೆ ಆಪ್ಷನ್ ನಿಮಗೆ. ಅವರು ಸುಡಬೇಕಾದ್ರೆ ನೋಡಿ ಅರಿಶಿನ ಹಾಕ್ಬಿಟ್ಟಿರ್ತಾರೆ. ಸುಡೋಕ್ಕೆ ಮುಂಚೆ ನಾಟಿ ಕೋಳಿದು ಅರಿಶಿನ ಹಾಕಿನೇ ಅವರು ಸುಡೋದು. ಹಂಗಾಗಿ ನಿಮಗೆ ಬೇಕು ಅಂದರೆ ಹಾಕ್ಕೊಳ್ಳಿ. ನಾನು ಒಂದು ಕಾಲು ಸ್ಪೂನ್ ಹಾಕ್ತಾಯಿದ್ದೀನಿ, ಯಾಕಂದರೆ ಚಿಕನ್ ಸಾರಿಗೆ ಸ್ವಲ್ಪ ಅರಿಶಿನ ಹಾಕಿದ್ರೆ ಚೆನ್ನಾಗಿರುತ್ತೆ. ಒಂದು 4, ಸ್ವಲ್ಪ ತುಂಬ ಜಾಸ್ತಿ ಉಪ್ಪು ಹಾಕಬೇಡಿ. ಚಿಕನ್ಗೆ ಒಂಚೂರು ಉಪ್ಪು ಇಳಿಯುವಷ್ಟು ಒಂದು 4ರಿಂದ ಒಂದು 8 ಕಾಳು ಉಪ್ಪನ್ನ ಹಾಕಿ ಚೆನ್ನಾಗಿ ಸಣ್ಣ ಉರಿಲಿ ಹಸಿ ವಾಸನೆ ಹೋಗೋವರೆಗೂ ನೀವು ಸಣ್ಣ ಉರಿ ಅಥವಾ ಮಧ್ಯಮ ಗಾತ್ರದ ಉರಿನಲ್ಲಿ ನೀವು ಈ ಥರ ಫ್ರೈ ಮಾಡ್ಕೋಬೇಕಾಗತ್ತೆ. ಉಪ್ಪು ಹಾಕಿದ ನಂತರ ಒಂಚೂರು ಈ ಥರ ಒಂದು 5 ನಿಮಿಷದವರೆಗೂ ಈ ಥರ ಪ್ಲೇಟ್ ಮುಚ್ಚಿಬಿಟ್ಟು ಒಂದು 5 ನಿಮಿಷ ಆಗೋವರೆಗೂ ಇರಿ. ಚಿಕನ್ನ ಆಯಿತಾ, ಚಿಕನ್ನ ನೋಡಿ ರುಬ್ಕೊಳ್ಳೋ ಅಷ್ಟರಲ್ಲಿ ನಾನು ಚಿಕನ್ನ ಬೇಯಕ್ಕೆ ಹಾಕಿದ್ದೆ. ಅದು ಸ್ವಲ್ಪ ವಾಸನೆ, ಹಸಿ ವಾಸನೆ ಹೋಗೋವರೆಗೂ ಒಂದು 5ರಿಂದ ಒಂದು 8 ನಿಮಿಷದವರೆಗೆ ಈ ಥರ ಫುಲ್ಲು ನೋಡಿ ಈ ಥರ ಹುರ್ಕೊಳ್ಳಿ. ಹುರ್ಕೊಂಡಾದ್ಮೇಲೆ ನೋಡಿ ರುಬ್ಬಿಟ್ಕೊಂಡಿದ್ದೀವಲ್ಲ ಈ ಥರ ಇದನ್ನು ಸೇರಿಸ್ಕೊಂಡ್ವಿ. ನೋಡಿ ಸ್ವಲ್ಪ ಒಂದು 5 ನಿಮಿಷದವರೆಗೂ ಸ್ವಲ್ಪ ಈ ಹಸಿ ಮಸಾಲೆನ 5 ನಿಮಿಷದವರೆಗೂ ಈ ಹಸಿ ಮಸಾಲೆನ ಬೇಯಿಸ್ಕೊಳ್ಳಿ. ಸ್ವಲ್ಪ ಬೇಯಿಸ್ಕೊಂಡು ಸ್ವಲ್ಪ ನಿಮ್ಗೆ ಎಷ್ಟು ಬೇಕೋ ರುಚಿಗೆ ಅಷ್ಟು ಉಪ್ಪನ್ನ ಹಾಕ್ಕೊಳ್ಳಿ.
ನೋಡಿ, ಈ ಥರ ಮಸಾಲೆ ಹಾಕಿ ಒಂದು 5ರಿಂದ ಒಂದು 7-8 ನಿಮಿಷದವರೆಗೂ ಮಸಾಲೆ ಬೇಯಿಸ್ಕೊಳ್ಳಿ. ನಿಮಗೆ ಗಟ್ಟಿ ಗ್ರೇವಿ ಬೇಕು ಅಂದರೆ ಇದಕ್ಕೆ ನೀರು ಹಾಕ್ಬೇಡಿ. ಸಾಂಬಾರು ಥರ ಬೇಕು ತೆಳ್ಳಗೆ ಅಂದರೆ ನೀರು ಹಾಕ್ಕೊಳ್ಳಿ, ಏನೂ ತೊಂದರೆ ಇಲ್ಲ. ಸೇಮು ಗ್ರೇವಿಗೂ ಮತ್ತು ಸಾಂಬಾರಿಗೂ ಒಂದೇ ಇದು. ಯಾಕಂದರೆ ಇದು ನಾಟಿ ಕೋಳಿ ಆಗಿರೋದ್ರಿಂದ ಬೇರೆ ಬೇರೆ ಮಸಾಲೆಗಳೇನೂ ಇಲ್ಲ. ಗಟ್ಟಿಗೆ ಬೇಕು ಅಂದರೆ ಗಟ್ಟಿಗೆ ಮಾಡ್ಕೊಳ್ಳಿ ಗೊಜ್ಜು, ಇಲ್ಲ ಅಂದರೆ ತೆಳ್ಳಗೆ ಮಾಡ್ಕೊಳ್ಳಿ. ನೋಡಿ, ಒಂದು 10 ನಿಮಿಷ ಇದು ಮಳ್ಳಾದಮೇಲೆ ಮಸಾಲೆ ಸ್ವಲ್ಪ ಹಸಿ ವಾಸನೆ ಹೋದ ನಂತರ ಈಗ ರೆಡಿ ಮಾಡಿ ಇಟ್ಕೊಂಡಿರುವಂಥ ತೆಂಗಿನಕಾಯಿ ಹಾಲು ಏನಿದೆ ಅದನ್ನು ಹಾಕ್ಕೊಳ್ಳಿ. ಹಾಕ್ಕೊಂಡು ತಿರುಗಿದ ನಂತರ ನಿಮಗೆ ಆ್ಯಕ್ಚುಲಿ ನಾಟಿ ಕೋಳಿನ ನೀವು ಅದೇ ಮಾಮೂಲಿ ಕುಕ್ಕರಲ್ಲಿ ಕೂಗಿಸ್ದೆ ಹಸಿ ಇದರಲ್ಲಿ ಮಾಮೂಲಿ ಏನಂತಾರೆ ಗ್ಯಾಸ್ ಸ್ಟೌವಲ್ಲೇ ನೀವೊಂದು 20ರಿಂದ 25 ನಿಮಿಷ ಬೇಯಿಸ್ಕೊಂಡ್ರೆ ತುಂಬ ಟೇಸ್ಟ್ ಬರುತ್ತೆ. ಇಲ್ಲ ನಾವು ಕುಕ್ಕರಲ್ಲಿ ಬೇಯಿಸ್ತೀವಿ ಅನ್ನೋರು ಕೂಡ ಒಂದು 3ರಿಂದ 4 ವಿಜಿಲ್ ಹಾಕಿದ್ವಿ ನಂತರ ಅದು ಬೆಂದ ನಂತರ ನಮಗೆ ಊಟಕ್ಕೆ ಸರ್ವ್ ಮಾಡೋಕ್ಕೆ ರೆಡಿ ಇರುತ್ತೆ.